ನಿನ್ನೆಯ ವಿಶೇಷ ಕ್ಯಾಬಿನೆಟ್ನತ್ತ ಇಡೀ ರಾಜ್ಯದ ಜನತೆ ನೋಡ್ತಾ ಇದ್ರು, ಏನಾಗಬಹುದು, ಜಾತಿ ಗಣತಿ ವರದಿ ಜಾರಿಗೆ ಬರುತ್ತಾ ಬರಲ್ವಾ, ಏನೆಲ್ಲ ಚರ್ಚೆಗಳಾಗುತ್ತೆ ಅಂತ. ಆದ್ರೆ ನಿನ್ನೆ ಯಾವುದೇ ತೀರ್ಮಾನಕ್ಕೂ ಬಂದಿಲ್ಲ. ಮೇ ಎರಡನೇ ತಾರೀಕು ಜಾತಿ ಗಣತಿ ವರದಿಯ ಅಸಲಿ ಕ್ಲೈಮ್ಯಾಕ್ಸ್ ಗೊತ್ತಾಗಲಿದೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ತಾರ? ಹಾಗಾದ್ರೆ ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ವಿಸ್ತೃತವಾದಂತ ಚರ್ಚೆ ಆಗುತ್ತೆ. ಈಗಾಗಲೇ ಅಹಿಂದ ವರ್ಸಸ್ ಪ್ರಬಲ ಸಮುದಾಯ ಇರೋದು, ಇದ್ರಲ್ಲಿ ಗೆಲ್ಲೋದ್ ಯಾರು ಸೋಲೋದ್ ಯಾರು ಅಂತ ಸರ್ಕಾರಕ್ಕೆ ಒಂದ್ ರೀತಿ ಕಗ್ಗಂಟಾಗ್ಬಿಟ್ಟಿದೆ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆಯ ಜಾತಿ ಗಣತಿ ವರದಿ. ನಿನ್ನೆ ಸುದೀರ್ಘವಾದ ಚರ್ಚೆಯಾದ ನಂತರವೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಲಿಖಿತ ರೂಪದಲ್ಲಿ ಅಥವಾ ಓರಲ್ ಆಗಿ ಉತ್ತರವನ್ನ ಕೊಡಿ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರು ಸಚಿವರಿಗೆ ಸೂಚನೆ ಕೊಟ್ಟಿದ್ದಾರಂತೆ. ಅಂದ್ರೆ ಮುಂದಿನ ಸಂಪುಟ ಸಭೆಯಲ್ಲಿ ಈಗಾಗಲೇ ಒಕ್ಕಲಿಗರು ಲಿಂಗಾಯತರು ಒಂದ್ ಕಡೆ ಆದ್ರೆ ಉಳಿದಂತ ಅಹಿಂದ ಸಮುದಾಯ ಮತ್ತೊಂದ್ ಕಡೆ. ಪಕ್ಷ ಅಥವಾ ಸಮುದಾಯ ಯಾವುದಕ್ಕೆ ಆದ್ಯತೆ ಕೊಡಬೇಕು ಸಚಿವರು? ಸಿಎಂ ಅಷ್ಟೇ ಅಲ್ಲ, ಸಚಿವರ ಪಾಲಿಗೂ ಜಾತಿ ಗಣತಿ ವರದಿ ಕಗ್ಗಂಟಾಗ್ಬಿಟ್ಟಿದೆ. ಸಿಎಂಗೆ ಮನವಿ ಮಾಡೋದಕ್ಕೆ ಅಂತ ಸಚಿವರು ಹೊಸ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರಂತೆ. ಮೇ ಎರಡನೇ ತಾರೀಕು ಜಾತಿ ಗಣತಿ ವರದಿಯ ಅಸಲಿ ಕ್ಲೈಮ್ಯಾಕ್ಸ್ ಗೊತ್ತಾಗಲಿದೆ. ಅವತ್ತಿನ ದಿನ ಯಾವ್ಯಾವ ಸಚಿವರು ಯಾವ್ಯಾವ ರೀತಿಯಾಗಿ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಅದನ್ನ ಗೊತ್ತಾಗ ಗೊತ್ತಾಗುತ್ತೆ. ಯಾಕೆಂದ್ರೆ ಒಂದ್ ಕಡೆ ಒಕ್ಕಲಿಗ ಲಿಂಗಾಯತ ಸಮುದಾಯದವರು ಪ್ರಬಲ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಜಾತಿ ಗಣತಿ ಜಾರಿಗೆ ಆಗೋದೇ ಬೇಡ, ಇದು ಅವೈಜ್ಞಾನಿಕವಾಗಿ ಆಗಿರುವಂತ ವರದಿ ಅಂತ. ಬಟ್ ಈಗ ಸಚಿವ ಸಂಪುಟದಲ್ಲಿ ಇರುವಂತವ್ರು ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರ ಸೂಚನೆಯನ್ನು ಫಾಲೋ ಮಾಡ್ಬೇಕು, ಸರ್ಕಾರದ ಒಂದು ಭಾಗವಾಗಿರ್ತಾರೆ, ಮತ್ತೊಂದ್ ಕಡೆ ಸಮುದಾಯದ ಹಿತವನ್ನು ಕಾಪಾಡಬೇಕು. ಹಾಗಾಗಿ ಯಾವ ರೀತಿಯಾಗಿ ಸರಿದೂಗಿಸ್ಕೊಂಡು ಹೋಗ್ತಾರೆ? ಸಮುದಾಯವನ್ನ ವಿರೋಧಿಸ್ತಾರಾ ಅಥವಾ ಜಾತಿ ಗಣತಿಯನ್ನ ಸ್ವೀಕಾರ ಮಾಡಿ ಅಂತ ಹೇಳೋದ್ರ ಮೂಲಕ ಸರ್ಕಾರದ ಪರವಾಗಿ ನಿಲ್ತಾರಾ? ಇದೆಲ್ಲವೂ ಕೂಡ ಸಾಕಷ್ಟು ಗೊಂದಲಕ್ಕೆ ಕಾರಣ ಆಗ್ತಾ ಇದೆ. ಜಾತಿ ಗಣತಿ ಗೊಂದಲ ತೆರೆಗೆ ಈಗ ಪ್ಲಾನ್ ಮಾಡ್ಕೊಳ್ತಿದ್ದಾರಂತೆ ಸಚಿವರು. ಹಾಗಾದ್ರೆ ಏನ್ ಮಾಡಬಹುದು? ಅವ್ರ ಮುಂದೆ ಇರುವಂತ ಒಂದಷ್ಟು ಆಪ್ಷನ್ಗಳು ಏನು? ಅವರೇ ಹುಟ್ಟಾಕೊಳ್ತಾ ಇರುವಂತ ಒಂದಷ್ಟು ಆಯ್ಕೆಗಳು ಏನು? ಅದನ್ನ ನೋಡೋದಾದ್ರೆ ಹತ್ತು ವರ್ಷಗಳು ಕಳೆದಿರುವಂತ ಈ ವರದಿ ಬೇಡ, ನೂತನ ಜಾತಿ ಗಣತಿ ಸಮೀಕ್ಷೆ ಮಾಡಿಸೋಣ ಅನ್ನುವಂತ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರಂತೆ. ಅಲ್ಲಿಗೆ ಈ ರೀತಿ ಏನಾದ್ರೂ ಮಾಡ್ತಾರೆ ಅಂತ ಅಂದ್ರೆ ಈ ಹಿಂದೆ ನೂರ ಅರವತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಸಮೀಕ್ಷೆ ಮಾಡಿ ವರದಿ ಏನ್ ಕೊಟ್ಟಿದ್ರಲ್ಲ ಅದೆಲ್ಲವೂ ಕೂಡ ಹೊಳೆಯಲ್ಲಿ ಹುಣ್ಸೆಹಣ್ಣು ಕಳೆದಂಗ ಆಗುತ್ತೆ. ಈ ಮೂಲಕ ಸಾಮಾಜಿಕ ನ್ಯಾಯದ ಕಲ್ಪನೆಗೂ ಸಮ ಸಮಾರಕ್ಕೂ ಕೂಡ ಒತ್ತನ್ನ ನೀಡಬೇಕು ಅಂತ, ಇನ್ನು ಸಿಎಂಗೆ ಆಗ್ರಹಿಸಬೇಕು ಅಂತ ಇಷ್ಟು ಪ್ಲಾನ್ ಮಾಡ್ಕೊಂಡಿದ್ದಾರಂತೆ ಸಚಿವರ ನಿರ್ಧಾರ ಇದು. ಮಾತುಕತೆಗೆ ಒಕ್ಕಲಿಗ ಲಿಂಗಾಯತ ಸಚಿವರು ಸಜ್ಜಾಗಿರೋದು, ಬೀಸೋ ದೊಣ್ಣೆಯಿಂದ ಸದ್ಯಕ್ಕೆ ತಪ್ಪಿಸ್ಕೊಳ್ಳೋದಕ್ಕೆ ಅಂತ ಈ ತಯಾರಿ ನಡೆಸ್ಕೊಳ್ತಾ ಇರೋದು. ಹಾಗಾದ್ರೆ ಇದೆಲ್ಲವೂ ಕೂಡ ವರ್ಕೌಟ್ ಆಗುತ್ತಾ? ಅಂದ್ರೆ ಇದು ಹತ್ತು ವರ್ಷದ ಹಿಂದಿನ ಎರಡ್ ಸಾವಿರದ ಹದಿನೈದರಲ್ಲಿ ಆದಂತ ಸಮೀಕ್ಷೆಯ ವರದಿ ಆಗಿರೋದ್ರಿಂದ ಇದೀಗ ಬೇಡ, ಪ್ರಸ್ತುತ ಕಾಲಮಾನಕ್ಕೆ, ಪ್ರಸ್ತುತ ಜನಸಂಖ್ಯೆಗೆ ಇದು ಸೂಟ್ ಆಗಲ್ಲ, ಹಾಗಾಗಿ ಮತ್ತೊಂದ್ಸಲ ಜನಗಣತಿ ಮಾಡಿ ಅಂತೇಳಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ಬೇಕು ಅಂತ. ಅಂದ್ರೆ ಈಗ ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯದ ಸಚಿವರೇನಿದ್ದಾರೆ ಅವ್ರ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಬಟ್ ಆ ರೀತಿಯಾಗಿ ಆಗುತ್ತಾ? ಈಗ ರಾಜ್ಯದಾದ್ಯಂತ ಜನರಿರ್ಬೋದು, ಶಾಸಕರಿರ್ಬೋದು, ಎಲ್ಲರೂ ಹೇಳೋ ಪ್ರಕಾರ ನೂರ ಅರವತ್ತೆಂಟು ನೂರ ಅರವತ್ತೊಂದು ಕೋಟಿ ಖರ್ಚು ಮಾಡಿ ನೀವು ಈ ಜಾತಿ ಗಣತಿ ಸಮೀಕ್ಷೆ ಮಾಡಿದ್ದೀರಾ, ಇದನ್ನ ಯಾಕೆ ವ್ಯರ್ಥ ಮಾಡ್ತೀರಾ, ವಿಳಂಬ ಮಾಡಬೇಡಿ, ಬೇಗ ಜಾರಿಗೆ ತನ್ನಿ ಅನ್ನುವಂಥ ಒತ್ತಾಯ ಇದೆ. ಹಾಗಾಗಿ ಇವ್ರು ಹೇಳೋ ಪ್ರಕಾರ ಈ ಜಾತಿ ಗಣತಿ ವರದಿಯನ್ನ ಹಾಗಾದ್ರೆ ತಿಪ್ಪೆಗೆ ಬಿಸಾಕ್ಬಿಡ್ತಾರಾ, ಹೊಸದಾಗಿ ಮತ್ತೆ ಜಾತಿ ಗಣತಿಯನ್ನ ಸಮೀಕ್ಷೆಯನ್ನ ಮಾಡ್ತಾ ಹೋಗ್ತಾರಾ, ಅದನ್ನ ನೋಡ್ಬೇಕಾಗುತ್ತೆ. ಇನ್ನು ಮುಂದಿನ ಸಚಿವ ಸಂಪುಟ ಸಭೆ ಎರಡನೇ ತಾರೀಕು, ಮೇ ಎರಡನೇ ತಾರೀಕಂತೆ. ಅವತ್ತಿನ ದಿನ ಯಾವ್ಯಾವ ಸಚಿವರು ಲಿಖಿತ ರೂಪದಲ್ಲ ಓರಲ್ ಆಗೋ ಏನ್ ಒಪಿನಿಯನ್ ಅನ್ನ ಹೇಳ್ತಾರೆ ಅನ್ನೋದನ್ನ ನೋಡ್ಬೇಕಿದೆ. ಯಾಕೆಂದ್ರೆ ಅಹಿಂದ ಸಮುದಾಯದಿಂದ ಬಲವಾಗಿ ಒತ್ತಡ ಇದೆ ಈ ಜಾತಿ ಗಣತಿ ವರದಿಯನ್ನ ಅನುಷ್ಠಾನಕ್ಕೆ ತರಲೇಬೇಕು ಅಂತ. ಮತ್ತೊಂದ್ ಕಡೆ ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯ ಮಾತ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರೋದು. ಯಾಕೆಂದ್ರೆ ಸೋರಿಕೆ ಆಗಿರುವಂತ ಅಂಕಿಅಂಶಗಳಲ್ಲಿ ನಮ್ಮ ಜನಸಂಖ್ಯೆ ಕಡಿಮೆ ಇದೆ, ವ್ಯತ್ಯಾಸ ಇದೆ, ನೀವು ವೈಜ್ಞಾನಿಕವಾಗಿ ವರದಿಯನ್ನ ಅಥವಾ ಈ ಸಮೀಕ್ಷೆಯನ್ನ ಮಾಡಿಲ್ಲ, ಎಲ್ಲೋ ಹೋಗಿ ಕುತ್ಕೊಂಡು ವರದಿ ಮಾಡಿರೋದು, ನಿಮಗೆ ಮನ್ಸಿಗೆ ಬಂದಂಗೆ ಬರ್ಕೊಂಡು ಬಂದಿದ್ದೀರಾ, ಗೀಚಿದ್ದೀರಾ, ನಮ್ಮ ಮನೆಗೆ ನೀವು ಭೇಟಿ ಕೊಟ್ಟಿಲ್ಲ ಅನ್ನೋದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡ್ತಾರೆ, ಎಲ್ಲಾ ಸಮುದಾಯಗಳ ಸಚಿವರು ಏನ್ ಒಪಿನಿಯನ್ ಕೊಡ್ತಾರೆ ನೋಡ್ಬೇಕು. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ರಾಕೇಶ್. ರಾಕೇಶ್, ಈಗಾಗಲೇ ನಿನ್ನೆ ಎಲ್ಲರೂ ಕೂಡ ಅನ್ಕೊಳ್ತಾ ಇದ್ರು ಜಾತಿ ಗಣತಿ ವರದಿಗೆ ಸಂಬಂಧಪಟ್ಟಂತೆ ಏನ್ ತೀರ್ಮಾನ ಆಗಬಹುದು ಅಂತ. ಯಾವುದೇ ತೀರ್ಮಾನಕ್ಕೆ ಬಂದಿಲ್ಲ, ಬದಲಿಗೆ ಮುಂದಿನ ಸಚಿವ ಸಂಪುಟದಲ್ಲಿ ನಿಮ್ ನಿರ್ಧಾರಗಳನ್ನ, ಒಪಿನಿಯನ್ ಅನ್ನ ತಿಳಿಸಿ ಅಂತ ಹೇಳಿದ್ದಾರೆ. ಸಚಿವರು ಏನ್ ಪ್ಲಾನ್ ಮಾಡ್ಕೊಳ್ತಿದ್ದಾರೆ?
ಓಕೆ, ಜಾತಿ ಗಣತಿಯ ಜಾರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ನಡೆದಂತಹ ವಿಶೇಷ ಸಂಪುಟ ಸಭೆ ಅಪೂರ್ಣಗೊಂಡಿದೆ. ಅದನ್ನ ಮುಂದಿನ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಯೋಚನೆಯನ್ನ ಸಿಎಂ ಮತ್ತು ಅವರ ತಂಡ ಮಾಡಿಕೊಂಡಿದೆ. ನಿನ್ನೆಯ ಸಭೆಯಲ್ಲಿ ಕೇವಲ ಅಂಕಿಅಂಶಗಳ ವಿಚಾರವಾಗಿನ ಚರ್ಚೆ ಮತ್ತು ಅದರ ರೂಪುರೇಷೆಗಳ ಬಗ್ಗೆ ಕೂಡ ಚರ್ಚೆ ನಡೆದಿದೆ. ಆದರೆ ವರದಿಯನ್ನ ಜಾರಿ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಬಲ ಸಮುದಾಯಗಳಾದಂತಹ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯದ ಸಚಿವರುಗಳು ಇದನ್ನು ವಿರೋಧ ವ್ಯಕ್ತಪಡಿಸಿದ್ದಾರೆ. ವಾಸ್ತವದಲ್ಲಿನ ಲೆಕ್ಕಾಚಾರಗಳನ್ನ ಇದು ಹೊಂದಿಕೊಂಡಿಲ್ಲ ಅನ್ನುವಂತಹ ಗುರುತರ ಆರೋಪವನ್ನ ಅವರು ಮಾಡಿದ್ದಾರೆ. ಹಾಗೆ ಈ ಆರೋಪದ ಲೆಕ್ಕಾಚಾರದಲ್ಲಿ ಸಮುದಾಯದ ಲೆಕ್ಕ ಹಿತವನ್ನ ಕಾಪಾಡಿಕೊಳ್ಳುವಂತಹ ಪ್ರಕ್ರಿಯೆಯನ್ನ ಗಣತಿ ಕಾರ್ಯ ಮಾಡುವವರು ಮಾಡಿಲ್ಲ ಅನ್ನುವಂತ ಮಾತನ್ನ ಕೂಡ ಹೇಳ್ಕೊಂಡಿದ್ದಾರೆ. ಅಂದ್ರೆ ನಿಜವಾಗಿ ಇರುವಂತ ಲೆಕ್ಕಾಚಾರಗಳನ್ನ ಬಿಟ್ಟು ಕೇವಲ ಸಿಕ್ಕಿರುವ ಅಂಕಿಅಂಶಗಳನ್ನಷ್ಟೇ ದಾಖಲಿಸುವ ಪ್ರಕ್ರಿಯೆಯನ್ನು ಇವರು ಮಾಡಿದ್ದಾರೆ, ಇದು ಸರಿಯಲ್ಲ ಅನ್ನುವಂಥದ್ದು. ಈ ವಿಚಾರದಲ್ಲಿ ಈಗ ಸರ್ಕಾರದ ಒಳಗಡೆ ಬಣ ಸೃಷ್ಟಿಯಾಗುವಂತ ಸಾಧ್ಯತೆಗಳಿದೆ. ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದವರು ತಮ್ಮ ಸಮುದಾಯದ ಹಿತವನ್ನು ಕಾಪಾಡುವುದರ ಜೊತೆಗೆ ತಮ್ಮ ಸರ್ಕಾರದ ಗೌರವವನ್ನು ಕಾಪಾಡಿಕೊಳ್ಳುವಂತ ಅನಿವಾರ್ಯ ಪರಿಸ್ಥಿತಿಗೆ ಸಿಕ್ಕಿದ್ದಾರೆ. ಮತ್ತೊಂದು ಕಡೆ ಅಹಿಂದ ವರ್ಗದ ನಾಯಕರುಗಳು ಸಚಿವರು ಈ ವರದಿಯನ್ನು ಜಾರಿ ಮಾಡೋದಕ್ಕೆ ಪಟ್ಟಣ ಹಿಡಿದಿದ್ದಾರೆ. ಆದಷ್ಟು ಬೇಗ ವರದಿಯನ್ನು ಜಾರಿ ಮಾಡೋ ಪ್ರಕ್ರಿಯೆಯನ್ನ ಮಾಡಿಕೊಳ್ಬೇಕು. ಕಾಲವಿಳಂಬ ಮಾಡೋದ್ರಿಂದಾಗಿ ಇನ್ನೊಂದಷ್ಟು ಸಮಸ್ಯೆಗಳು ಹೆಚ್ಚಾಗುತ್ತೆ. ಸೊ ಈಗಿರುವಂತಹ ವರದಿಯನ್ನ ನೋಡಿ ಪರಾಮರ್ಶಿಸಿ ಮುಂದುವರಿರಿ ಅನ್ನುವಂತ ಮಾತನ್ನ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಮುಂದಿನ ಅಂದ್ರೆ ಮೇ ತಿಂಗಳಿನಲ್ಲಿ ನಡೆಯುವಂತ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಮತ್ತೊಂದು ಸುತ್ತಿನ ಚರ್ಚೆ ನಡೆಯಲಿದೆ. ಅದಾದ ಬಳಿಕ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೇನ್ ಮಾಡಬೇಕು ಅನ್ನುವಂಥ ಚರ್ಚೆಗಳು ಕೂಡ ನಡೆಯಲಿದೆ. ಆದ್ರೆ ಈ ವರದಿಯನ್ನ ಬಿಲ್ಕುಲ್ ಒಪ್ಪುವುದಕ್ಕೆ ಪ್ರಬಲ ಸಮುದಾಯದ ಸಚಿವರುಗಳು ಮತ್ತು ಅವರ ಸಮುದಾಯ ಒಪ್ಪುತ್ತಾ ಇಲ್ಲ. ಇಲ್ಲದ ಅಂಕಿಅಂಶಗಳನ್ನ ನಾವು ಒಪ್ಕೊಳ್ತಾ ಹೋದ್ರೆ ಸಮುದಾಯವನ್ನ ಮತ್ತು ಅದರ
ಓಕೆ
ಕಾರ್ಯಸ್ವರೂಪವನ್ನ ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ ಅನ್ನುವಂಥ ಮಾತನ್ನ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳ ಬಳಿ ಮನವಿ.
ಓಕೆ thank you Rakesh ಡೀಟೇಲ್ಸ್ಗೆ. ಈಗಾಗಲೇ ಜಾತಿ ಗಣತಿ ವರದಿ ಜಾರಿಗೆ ಸಂಬಂಧಪಟ್ಟಂತೆ ಮುಂದಿನ ಸಂಪುಟ ಸಭೆಯಲ್ಲಿ ಏನ್ ನಿರ್ಧಾರ ಬರುತ್ತೆ ಅದನ್ನ ಕಾದ್ ನೋಡ್ಬೇಕಿದೆ ಅಷ್ಟೆ.